ಉಲುಹಿಯತ್ ಎನ್ನುವಂಥದ್ದು ಧನಿಕರು ಮಾತ್ರ ನಿರ್ವಹಿಸುವಂತಹ ಕರ್ಮವೇ ಅಥವಾ ಬಡವರು ಕೂಡ ಇದನ್ನು ನಿರ್ವಹಿಸಬಹುದೇ?
ಉಲುಹಿಯ ಅದು ಧನಿಕರು ಮಾತ್ರ ನಿರ್ವಹಿಸುವಂತಹ ಕರ್ಮ ಏನೂ ಅಲ್ಲ, ಹಾಗೇನೂ ಇಲ್ಲ. ಯಾರಿಗೆ ಒಂದು ಮೃಗವನ್ನು ಉಲುಹಿಯ ಮಾಡಲಿರುವಂತಹ ಆರ್ಥಿಕವಾದಂತಹ ತಾಕತ್ತು ಯಾರಲ್ಲಿದೆ ಅವರಿಗೆಲ್ಲ ಇದು ಸುನ್ನತ್ತಿದೆ. ಅವರ ಅವರ ಕುಟುಂಬದ ಖರ್ಚು ವೆಚ್ಚಗಳಿಗೆ ಬೇಕಾದಂತಹ ಹಣ ಅದೆಲ್ಲ ಉಳಿದು, ಸಾಲ ಇದ್ದರೂ ಕೂಡ ಸಾಲ ಮುಗಿಸಲಿಕ್ಕೆ ಬೇಕಾದಂತಹ ದಾರಿ ಇದ್ದಲ್ಲಿ, ಪ್ರತ್ಯಕ್ಷವಾದಂತಹ ದಾರಿ ಇದ್ದಲ್ಲಿ ಅವರಿಗೆ ಕೂಡ ಉಲುಹಿಯ ಸುನ್ನತ್ತಿದೆ. ಸಾಲ ತುಂಬ ಇದ್ದು ಸಾಲ ತೀರಿಸಲಿಕ್ಕೆ ಬೇಕಾದಂತಹ ಸ್ಪಷ್ಟವಾದ ದಾರಿಗಳಿಲ್ಲದಿದ್ದರೆ ಅವರಿಗೆ ಸಾಲ ಇರುವ ಕಾರಣ ಅವರು ಕೊಡಬೇಕಾಗಿಲ್ಲ. ಆದರೆ ಸಾಲ ಸಂದಾಯ ಮಾಡಲಿಕ್ಕೆ ಇರುವಂತಹ ದಾರಿಗಳು ಏನಾದರೂ ಇದೆ ಅಂತ ಹೇಳಿದರೆ ಸಾಲ ಇದ್ದರೂ ಕೂಡ ಅವರಿಗೆ ಉಲುಹಿಯ ಕೊಡುವುದು ಸುನ್ನತ್ತಿದೆ. ಆದ್ದರಿಂದ ಇದು ಧನಿಕರಿಗೆ ಮಾತ್ರ ಇರುವಂಥದ್ದಲ್ಲ, ಎಲ್ಲರಿಗೂ ಇದು ಸುನ್ನತ್ತಿದೆ. ಶಾಫಿಇ ಮದ್ಹಬಿನಲ್ಲಿ ಉಲುಹಿಯ ನೀಡುವುದು ಮುಅಕ್ಕದ ಸುನ್ನತ್, ಮುಅಕ್ಕದ ಆಗಿದೆ, ಶಕ್ತಿಯುತ ಸುನ್ನತ್. ಹನಫಿ ಮದ್ಹಬ್ನಲ್ಲಿ ಇದು ವಾಜಿಬಾಗಿದೆ. ಬಾಕಿ ಮಾಲಿಕಿ ಮತ್ತು ಹಂಬಲಿ ಮದ್ಹಬ್ಗಳಲ್ಲಿ ಇದು ಸುನ್ನತ್ ಮುಅಕ್ಕದಾಗಿದೆ.